Thank you Jesus, praise the Lord. ಎಜೆಕಿಯೇಲ 30ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಈಜಿಪ್ಟಿನ ಅಧಿಕಾರಕ್ಕೆ ಅಂತ್ಯ ಬರುವುದು ಎಂಬುದಾಗಿ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈಜಿಪ್ಟ್ ಒಂದು ಅಧಿಕಾರ ಏನಾಗಿದೆ, ಅಲ್ಲಿ ಅನೇಕ ಕೆಟ್ಟ ಒಂದು ಪಾಪದಿಂದ ತುಂಬಿರುವಂಥ ದೇಶ ಆಗಿರುತ್ತೆ. ಅದಕ್ಕೆ ಆ ಒಂದು ಅಲ್ಲಿ ನಡೆಯುವಂಥ ದುರಾತ್ಮನ ಕಾರ್ಯಗಳಿಗೆ, ಸೈತಾನನ ಕಾರ್ಯಗಳಿಗೆ ಅಂತ್ಯ ಬರುತ್ತದೆ ಎಂಬುದಾಗಿ ದೇವರು ಇಲ್ಲಿ ಎಜೆಕಿಯೇಲ ಮುಖಾಂತರವಾಗಿ ಆ ದೇವರು ಹೇಳುವುದನ್ನು ನಾವು ನೋಡ್ತೇವೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಕೂಡ ನಿನ್ನಲ್ಲಿರುವಂಥ ಯಾವುದೇ ಒಂದು ದುಷ್ಟತನವ, ಆ ಕೆಟ್ಟತನ ಏನೇ ಇದ್ದರೂ ಕೂಡ ಅದಕ್ಕೆ ಅಂತ್ಯ ಬರುತ್ತೆ. ನಿನ್ನ ಒಂದು ಸೈತಾನನ ಪ್ರತಿಯೊಂದು ಕಾರ್ಯಗಳಿಗೆ, ಆತನ ಅಧಿಕಾರಕ್ಕೆ ಅಂತ್ಯ ಬರುತ್ತೆ. ಆದರೆ ಯೇಸು ಕ್ರಿಸ್ತನ ಅಧಿಕಾರಕ್ಕೆ ಎಂದಿಗೂ ಅಂತ್ಯ ಬರೋದಿಲ್ಲ. ಆತನ ಅಧಿಕಾರ ಶಾಶ್ವತವಾಗಿ ಇರುವಂಥದ್ದಾಗಿದೆ. ಅದಕ್ಕಾಗಿ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಅಧಿಕಾರವುಳ್ಳ ಹಸ್ತದಲ್ಲಿ ನಾವೆಲ್ಲರೂ ಆತನ ಮಕ್ಕಳಾಗಿ ಜೀವಿಸುವಂತೆ ದೇವರು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್.